ಸಾವಿರಾರು ವರ್ಷಗಳಿಂದಲೂ ಪ್ರತಿ ಮುಂಜಾನೆಯೂ ಸಂಜೆಯೂ ಯೆಹೂದ್ಯರು ತಮಗೆ ಬಹಳ ಸುಪರಿಚಿತವಾದ ಈ ವಾಕ್ಯಗಳನ್ನು ಹೇಳಿ ಪ್ರಾರ್ಥಿಸುತ್ತಾ ದೇವರ ಮೇಲಿನ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸುತ್ತಿದ್ದರು. ಅವುಗಳನ್ನು ಶಮ ಎಂದು ಕರೆಯುತ್ತಾರೆ. ಇಸ್ರಾಯೇಲರೇ, ಕೇಳಿರಿ, ನಮ್ಮ ದೇವರಾದ ಯೆಹೋವನು ಒಬ್ಬನೇ ದೇವರು. ನಿಮ್ಮ ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ಈ ಮೇಲಿನ ವಾಕ್ಯದಲ್ಲಿರುವ ಎರಡನೇ ಮುಖ್ಯ ಪದವಾದ ಯೆಹೋವ ಎಂಬ ಪದದ ಬಗ್ಗೆ ಧ್ಯಾನಿಸಲಿದ್ದೇವೆ. ಇದು ಇಸ್ರಾಯೇಲ್ ದೇವರ ವೈಯಕ್ತಿಕ ಹೆಸರು. ಈ ಹೆಸರಿನ ಅರ್ಥವೇನೆಂದು ಮೊಟ್ಟಮೊದಲ ಬಾರಿಗೆ ವಿಮೋಚನಾ ಕಾಂಡ ಪುಸ್ತಕದ ಮೂರನೇ ಅಧ್ಯಾಯದಲ್ಲಿನ ಮೋಶೆಯ ಹಾಗೂ ಉರಿಯುವ ಪೊದೆಯ ಕಥೆಯಲ್ಲಿ ಕಲಿತುಕೊಂಡಿದ್ದೇವೆ. ದೇವರು ಮೋಶೆಗೆ ಪ್ರತ್ಯಕ್ಷನಾಗಿ ಇಸ್ರಾಯೇಲರನ್ನು ದಾಸತ್ವದಿಂದ ಬಿಡಿಸಬೇಕೆಂದು ಆಜ್ಞಾಪಿಸಿದನು. ಆದರೆ ತನ್ನನ್ನು ಕಳುಹಿಸಿದ ದೇವರ ಹೆಸರು ಏನೆಂದು ಜನರು ಕೇಳಿದರೆ ನಾನೇನು ಉತ್ತರ ಕೊಡಬೇಕು ಎಂದು ಮೋಶೆ ಕೇಳಿದನು. ದೇವರು ಯಹ್ಯ ನನ್ನನ್ನು ನಿಮ್ಮ ಬಳಿಗೆ ಕಳುಹಿಸಿದನು ಎಂದು ಅವರಿಗೆ ಹೇಳು ಅಂದನು. ಯಹ್ಯ ಎಂಬ ಇಬ್ರಿಯ ಪದಕ್ಕೆ ನಾನು ಇರುವಾತನು ಎಂದರ್ಥ. ಇನ್ನೊಂದು ರೀತಿಯಲ್ಲಿ ದೇವರ ಹೆಸರಿಗೆ ಆತನು ಇರುವಾತನು, ಇನ್ನು ಮುಂದೆಯೂ ಇರುವವನು ಎಂದರ್ಥ. ದೇವರ ಅಸ್ತಿತ್ವವು ಯಾರ ಮೇಲಾಗಲಿ ಅಥವಾ ಯಾವುದರ ಮೇಲಾಗಲಿ ಆಧಾರವಾಗಿಲ್ಲ. ದೇವರು ತನ್ನಿಂದ ತಾನು ಇರುವವನಷ್ಟೇ. ಆದರೆ ಮೋಶೆಯು ಇಸ್ರಾಯೇಲರ ಬಳಿಗೆ ಹೋಗಿ ಇರುವಾತನು ಎಂಬುವವನು ನನ್ನನ್ನು ನಿಮ್ಮ ಬಳಿಗೆ ಕಳಿಸಿದ್ದಾನೆ ಎಂದು ಹೇಳಿದರೆ ಅದು ವಿಚಿತ್ರವೆನ್ನಿಸಬಹುದು. ದೇವರು ಮಾತ್ರವೇ ನಾನು ಇರುವಾತನು ಎಂದು ಹೇಳಬಲ್ಲವನು. ಆದ್ದರಿಂದ ಮುಂದಿನ ವಾಕ್ಯದಲ್ಲಿ ದೇವರು ತನ್ನ ಬಗ್ಗೆ ಅವರಿಗೆ ಹೇಳಬೇಕಾದ ಮಾತುಗಳನ್ನು ಮೋಶೆಗೆ ತಿಳಿಸಿದನು. ನಿಮ್ಮ ಪೂರ್ವಿಕರ ದೇವರಾಗಿರುವ ಯೆಹೋವನು ನನ್ನನ್ನು ನಿಮ್ಮ ಬಳಿಗೆ ಕಳಿಸಿದ್ದಾನೆ. ಯೆಹೋವ ಎಂಬ ಪದವು ಆತನು ಇರುವಾತನು ಎಂಬ ಪ್ರಾಚೀನ ಹಿಬ್ರಿಯ ಕ್ರಿಯಾಪದದ ರೂಪವಾಗಿದೆ. ಇದು ಇಸ್ರಾಯೇಲ್ ದೇವರ ವೈಯಕ್ತಿಕ ಹೆಸರು. ಹಳೆ ಒಡಂಬಡಿಕೆಯಲ್ಲಿ ಈ ಪದವು ಸುಮಾರು ಆರು ಸಾವಿರದ ಐನೂರಕ್ಕೂ ಹೆಚ್ಚು ಬಾರಿ ಕಂಡುಬರುತ್ತದೆ. ಇಲ್ಲಿ ಆಸಕ್ತಿಕರವಾದ ಸಂಗತಿ ಇದೆ. ಶತಶತಮಾನಗಳಿಂದಲೂ ಇಸ್ರಾಯೇಲರು ಈ ದೈವಿಕ ಹೆಸರಿಗಿರುವ ಪವಿತ್ರ ಭಾವನೆಯನ್ನು ಗೌರವಿಸುವುದಕ್ಕಾಗಿ ಅವರು ಇಬ್ರಿಯ ಸತ್ಯವೇದ ಓದುವಾಗ ಯೆಹೋವ ಎಂಬ ಹೆಸರು ಬರುವಾಗೆಲ್ಲ ಅವರು ನಿಲ್ಲಿಸಿ ಅದಕ್ಕೆ ಬದಲಾಗಿ ಕರ್ತನು ಎಂಬರ್ಥವುಳ್ಳ ಅಡೋನಾಯ್ ಎಂಬ ಇಬ್ರಿಯ ಪದವನ್ನು ಉಚ್ಚರಿಸುತ್ತಿದ್ದರು. ಈಗ ಈ ಅಭ್ಯಾಸವನ್ನು ಶತಮಾನಗಳಾದ್ಯಂತ ಮುಂದುವರಿಸಲಾಗಿದೆ. ಅನಂತರ ಸತ್ಯವೇದವನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಲು ಪ್ರಾರಂಭಿಸಿದಾಗಲೂ ಅವರು ಅದೇ ಸಂಪ್ರದಾಯವನ್ನು ಪಾಲಿಸಿಕೊಂಡು ಬಂದರು. ಆ ದೈವಿಕ ಹೆಸರನ್ನು ಉಚ್ಚರಿಸುವ ಬದಲಿಗೆ ದೊಡ್ಡ ಅಕ್ಷರಗಳಲ್ಲಿ ಕರ್ತನು ಎಂದು ಅನುವಾದಿಸಿದರು. ಅರ್ಥವಾಯಿತಾ? ಒಳ್ಳೆಯದು. ಇನ್ನೂ ಇದೆ. ಪ್ರಾಚೀನ ಕಾಲದಲ್ಲಿ ಯೆಹೂದ್ಯ ಪಂಡಿತರು ಯಾರಾದರೂ ಇಬ್ರಿಯ ಸತ್ಯವೇದ ಓದುವಾಗ ಅಕಸ್ಮಾತ್ತಾಗಿಯೂ ಈ ಹೆಸರನ್ನು ಜೋರಾಗಿ ಓದದಂತೆ ತಡೆಯುತ್ತಿದ್ದರು. ಆದ್ದರಿಂದ ಆ ಪದವನ್ನು ಉಚ್ಚರಿಸುವುದನ್ನು ತಡೆದು ಅಡೋನಾಯ್ ಎಂದು ಉಚ್ಚರಿಸುವಂತೆ ಮಾಡುವುದಕ್ಕಾಗಿ ಅವರು ನೋಟದಿಂದ ಗ್ರಹಿಸುವ ರೀತಿಯನ್ನು ಅಳವಡಿಸಿಕೊಂಡರು. ಆ ದೈವಿಕ ಹೆಸರಿನಲ್ಲಿರುವ ನಾಲ್ಕು ವ್ಯಂಜನಾಕ್ಷರಗಳನ್ನು ಅವರು ತೆಗೆದುಕೊಂಡರು. ಅವು ನಮ್ಮ ಇಂಗ್ಲಿಷ್ ಭಾಷೆಯಲ್ಲಿ ವೈ ಎಚ್ ಡಬ್ಲ್ಯೂ ಎಚ್ ಎಂದಿರುತ್ತವೆ.
ಆ ಅಕ್ಷರಗಳ ನಡುವೆ ಅಡೋನಾಯ್ ಎಂಬ ಇಂಗ್ಲಿಷ್ ಪದದಲ್ಲಿರುವ ಮೂರು ಸಾರಾಕ್ಷರಗಳನ್ನು ಸೇರಿಸಿ ಕೃತಕ ಪದವೊಂದನ್ನು ರಚಿಸಿದರು. ಹಾಗೆ ರಚಿಸಿದ ಪದವನ್ನು ಉಚ್ಚರಿಸಿದರೆ ಯೆಹೋವ ಎಂದಾಗುತ್ತದೆ. ಆದರೆ ಇಸ್ರಾಯೇಲರಲ್ಲಿ ಯಾರೊಬ್ಬರೂ ಯೆಹೋವ ಎಂಬ ಪದವನ್ನು ಉಚ್ಚರಿಸಲಿಲ್ಲ. ಅದು ಕೇವಲ ಅಡೋನಾಯ್ ಎಂದು ಉಚ್ಚರಿಸಲು ನೋಟದ ಮೂಲಕ ಜ್ಞಾಪಿಸುವ ರೀತಿಯಷ್ಟೇ. ಅದು ಮತ್ತಷ್ಟು ಆಸಕ್ತಿಕರವಾಗಿ ಮಾರ್ಪಟ್ಟಿತು. ಬಹುಕಾಲದ ನಂತರ ಯೆಹೋವ ಎಂಬ ಪದವು ಒಂದು ಕಲ್ಪಿತ ಪದವೆಂದು ತಿಳಿಯದ ಕ್ರೈಸ್ತ ಪಂಡಿತರು ಬಂದರು. ಅವರು ಅದನ್ನು ಹಾಗೆಯೇ ಸ್ಪಷ್ಟವಾಗಿ ಉಚ್ಚರಿಸುತ್ತಾ ತಮ್ಮ ಬರಹಗಳಲ್ಲಿ ಅದನ್ನು ಉಪಯೋಗಿಸತೊಡಗಿದರು. ಕಾಲಕ್ರಮೇಣ ಆ ಪದವು ಇಂಗ್ಲಿಷ್ ಭಾಷೆಯಲ್ಲಿ ಜಹೋವಾ ಎಂದಾಯಿತು. ಇವತ್ತಿಗೂ ಅದೇ ಪದವನ್ನು ಉಪಯೋಗಿಸುತ್ತಿದ್ದಾರೆ. ಆದರೆ ವಿಷಯವೇನೆಂದರೆ ಕರ್ತನು ಅಥವಾ ಲಾರ್ಡ್ ಎಂಬುದಾಗಿ ದೊಡ್ಡ ಅಕ್ಷರಗಳಲ್ಲಿ ಬರೆದಿರುವ ಪದವು ದೈವಿಕ ಹೆಸರನ್ನು ಸೂಚಿಸುತ್ತದೆ. ಇಂಗ್ಲಿಷ್ ಅನುವಾದಗಳಲ್ಲಿ ದೊಡ್ಡ ಅಕ್ಷರಗಳಲ್ಲಿ ಬರೆಯದೆ ಮಾಮೂಲಾದ ಅಕ್ಷರಗಳಲ್ಲಿ ಲಾರ್ಡ್ ಎಂದು ಬರೆದಿರುವ ಪದದ ವಿಷಯದಲ್ಲಿ ಗೊಂದಲಕ್ಕೀಡಾಗಬೇಡಿರಿ. ಲಾರ್ಡ್ ಕರ್ತನು, ಅದುವೇ ಹಿಬ್ರಿಯ ಭಾಷೆಯಲ್ಲಿ ಪ್ರಭು ಅಥವಾ ಯಜಮಾನ ಎಂಬರ್ಥವನ್ನು ಕೊಡುವ ಅಡೋನ್ ಎಂಬ ಪದವಾಗಿದೆ. ಈ ಪದವು ರಾಜರನ್ನು, ಆಳುಗಳ ಯಜಮಾನರನ್ನು, ಕುರಿಗಳನ್ನು ಕಾಯುವ ಕುರುಬರನ್ನು ಸಹ ಸೂಚಿಸುತ್ತದೆ. ಕೆಲವೊಮ್ಮೆ ಸತ್ಯವೇದದ ಬರಹಗಾರರು ದೇವರನ್ನು ಸೂಚಿಸುತ್ತಾ ಸಮಸ್ತ ಭೂಮಿಯ ಕರ್ತನು ಅಥವಾ ಕರ್ತಾಧಿಕರ್ತನು ಎಂಬ ಈ ಪದವನ್ನು ಬಳಸಿದ್ದಾರೆ. ಆದರೆ ಯೆಹೋವ, ಕರ್ತನು, ಅದೋನಾಯ್ ಎಂಬ ಈ ಪದಗಳಲ್ಲಿ ಅವುಗಳ ಮೂಲವಾಗಿರುವ ಇಸ್ರಾಯೇಲ್ ದೇವರ ದೈವಿಕ ಹೆಸರು ಅಡಕವಾಗಿದೆ. ಇದ್ದಾತನು, ಇರುವಾತನು, ನಿತ್ಯ ನಿತ್ಯವಾಗಿ ಇರುವವನನ್ನು ಅವು ಸೂಚಿಸುತ್ತವೆ.